ಎಲ್ಲರಿಗೂ ಸ್ವಾಗತ. ಇಂದು ನಾವು ಅಕ್ಕ ಮಹಾದೇವಿಯವರ ಒಂದು ಬಹಳ ಪ್ರಸಿದ್ಧ ವಚನ, ವಚನ ಸಂಖ್ಯೆ ನಾಲ್ಕು, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹ್ಮ್
ಇದರಲ್ಲಿ ಮುಖ್ಯವಾಗಿ ಆಚಾರ ಮತ್ತೆ ಅರಿವು, ಅಂದ್ರೆ ನಮ್ಮ ನಡತೆಗೂ ನಮ್ಮ ತಿಳುವಳಿಕೆಗೂ ಇರೋ ಸಂಬಂಧದ ಬಗ್ಗೆ ಅಕ್ಕ ಪ್ರಶ್ನೆ ಮಾಡ್ತಾರೆ. ಒಂಥರ ಆಳವಾದ ವಿಷಯ. ಇದನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹೌದು, ಖಂಡಿತ. ಇದು ಅಕ್ಕಮಹಾದೇವಿಯವರ ಚಿಂತನೆಗಳಲ್ಲಿ ಬಹಳ ಮುಖ್ಯವಾದ ವಚನ. ಹೊರಗಿನ ಆಚರಣೆಗಳಿಗಿಂತ ಒಳಗಿನ ಅರಿವಿಗೆ ಹೆಚ್ಚು ಒತ್ತು ಕೊಡುತ್ತೆ ಇದು. ಅದಕ್ಕೆ ಅವರು ಬಳಸೋ ಹೋಲಿಕೆಗಳು ಅಷ್ಟೇ.
ಹ್ಮ್ ಸರಳ ಆದ್ರೂ ಬಹಳ ಶಕ್ತಿಯುತವಾಗಿವೆ.
ಸರಿ, ಹಾಗಿದ್ರೆ ವಚನದ ಮೊದಲ ಸಾಲನ್ನೇ ನೋಡೋಣ. ಅಕ್ಕಿಯಿಲ್ಲದ ತುಷಕ್ಕೆ ಅಗ್ಗವಣಿಯ ನೆರೆದಡೆ ಅದೆಂದಿಂಗೆ ಬೆಳೆದು ಫಲವೊಪ್ಪುದಯ್ಯ. ಅಂದ್ರೆ ಕಾಳು ಇಲ್ಲದೆ ಬರೀ ಹೊಟ್ಟನ್ನ ನೀವು ಬಿತ್ತಿದ್ರೆ, ಅದಕ್ಕೆ ನೀರ್ ಹಾಕಿದ್ರೆ ಅದು ಯಾವತ್ತಾದ್ರೂ ಬೆಳೆ ಕೊಡುತ್ತಾ ಅಂತ ನೇರವಾಗಿ ಕೇಳ್ತಾರೆ. ಇದರ ಹಿಂದಿನ ಅರ್ಥ ಏನು? ಹೌದು, ಇಲ್ಲಿ ತುಷ ಅಂದ್ರೆ ಹೊಟ್ಟು. ಈ ಹೊಟ್ಟು ಅಂದ್ರೇನೆ ತಿಳುವಳಿಕೆ ಇಲ್ಲದ ಬರೀ ಮೇಲ್ನೋಟದ ಆಚರಣೆಗಳು. ಅಕ್ಕಿ ಅಂದ್ರೆ ಆ ನಿಜವಾದ ಜ್ಞಾನ, ಆಂತರಿಕ ಅರಿವು. ಆ ಜ್ಞಾನ ಅನ್ನೋ ಅಕ್ಕಿ ಇಲ್ದೆ ಬರೀ ಆಚರಣೆಗಳೆಂಬ ಹೊಟ್ಟನ್ನೇ ಹಿಡಿದು ಅದಕ್ಕೆಷ್ಟೇ ಅಗ್ಗವಣಿ ಅಂದ್ರೆ ನೀರು ಗೊಬ್ಬರ ಹಾಕಿದ್ರೂ ವ್ಯರ್ಥ. ಅದರಿಂದ ಯಾವತ್ತೂ ಆಧ್ಯಾತ್ಮಿಕ ಫಲ ಅಂದ್ರೆ ನಿಜವಾದ ಸುಖ, ನೆಮ್ಮದಿ ಸಿಗಲ್ಲ ಅಂತ.
ಹ್ಮ್ ಸ್ಪಷ್ಟವಾಗಿದೆ. ಅಂದ್ರೆ ಮಾಡುವ ಕೆಲಸದಲ್ಲಿ ತಿರುಳಿಲ್ಲ ಅಂದ್ರೆ ಅದರ ಪರಿಣಾಮವು ಶೂನ್ಯ ಅಂತಾಯ್ತು.
ಹೌದು, ಖಂಡಿತ.
ಮುಂದೆ ಅಕ್ಕ ಇನ್ನೂ ಸ್ವಲ್ಪ ಗಟ್ಟಿಯಾಗೆ ಹೇಳ್ತಾರೆ. ಅರಿವಿಲ್ಲದವರಿಗೆ ಆಚಾರವಿದ್ದರೆ ಅರಕೆಗೆಟ್ಟು ಸುಖವೆಂದಪ್ಪುದಯ್ಯ. ಇಲ್ಲಿ ಅರಕೆಗೆಟ್ಟು ಅನ್ನೋ ಪದ ಇದೆಯಲ್ಲ, ಅದು ಒಂಥರ ಕೇಳೋಕೆ ಹ್ಮ್ ಸ್ವಲ್ಪ ಕಠಿಣ ಅನಿಸುತ್ತೆ.
ನಿಜ, ಆ ಪದದಲ್ಲೇ ಒಂದು ತೀವ್ರತೆ ಇದೆ. ಅರಕೆಗೆಟ್ಟು ಅಂದ್ರೆ ನಾಶವಾಗಿ ತಪ್ ದಾರಿ ತಪ್ಪು ಹೋಗೋದು. ಅಕ್ಕನ ಪ್ರಕಾರ ಅರಿವಿಲ್ದೆ, ಯಾಕ್ ಮಾಡ್ತಿದೀವಿ ಅಂತ ಗೊತ್ತಿಲ್ದೆ ಯಾಂತ್ರಿಕವಾಗಿ ಆಚರಣೆಗಳನ್ನ ಮಾಡಿದ್ರೆ ಅವು ನಮ್ಮನ್ನ ಒಳ್ಳೆ ದಾರಿಗೆ ಕೊಂಡೊಯ್ಯೋ ಬದ್ಲು ಹಾಳು ಮಾಡಬಹುದು. ಅದ್ರಿಂದ ನಿಜವಾದ ಸುಖ ಸಿಗೋಕ್ ಸಾಧ್ಯನೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ.
ಆದರೆ ಒಂದು ಪ್ರಶ್ನೆ ಬರುತ್ತೆ. ಈಗ ಕೆಲವರು ಹೇಳ್ತಾರಲ್ಲ, ಮಾಡ್ತಾ ಮಾಡ್ತಾ ಅದರ ಅರ್ಥ ಗೊತ್ತಾಗುತ್ತೆ ಅಂತ. ಅಂದ್ರೆ ಆಚರಣೆಯಿಂದ ಒಂದು ಶಿಸ್ತು ಬಂದು ಆಮೇಲೆ ನಿಧಾನವಾಗಿ ತಿಳುವಳಿಕೆ ಮೂಡೋ ಸಾಧ್ಯತೆ ಇಲ್ವನೋ?
ಹ್ಮ್ ಇದು ಸಹಜವಾದ ಪ್ರಶ್ನೆ. ಬಹುಶಃ ಲೌಕಿಕವಾದ ಕೆಲವು ವಿಷಯಗಳಲ್ಲಿ ಹಾಗಾಗಬಹುದು. ಅಭ್ಯಾಸದಿಂದ ಕೌಶಲ್ಯ, ತಿಳುವಳಿಕೆ ಬರಬಹುದು. ಆದ್ರೆ ಅಕ್ಕ ಇಲ್ಲಿ ಮಾತಾಡ್ತಿರೋದು ಪರಮಸತ್ಯದ, ಅಂದ್ರೆ ಆ ದೈವಿಕ ಅನುಭವದ ಬಗ್ಗೆ. ಅವರ ಪ್ರಕಾರ ಆ ಮೂಲಭೂತವಾದ ಅರಿವು, ಆ ಜ್ಞಾನ ಮೊದಲು ಬರ್ಬೇಕು. ಆಮೇಲೆ ಮಾಡೋ ಆಚಾರಕ್ಕೆ ಒಂದು ನಿಜವಾದ ಬೆಲೆ, ಅರ್ಥ ಬರುತ್ತೆ. ಬರೀ ಹೊರಗಿನ ಕ್ರಿಯೆಗಳು ಆ ಆಂತರಿಕ ಜ್ಞಾನಕ್ಕೆ ಸಮನಾಗಲ್ಲ.
ಸರಿ ಸರಿ, ಅಂದ್ರೆ ಜ್ಞಾನವೇ ಅಡಿಪಾಯ.
ಹೌದು.
ಮುಂದಿನ ದೃಷ್ಟಾಂತ ಕೂಡ ಇದೇ ಧಾಟಿಯಲ್ಲಿದೆ. ಹೊರದ ಪರಿಮಳ ಸ್ಥಿರವಾಗಬಲ್ಲುದೆ ಅಂತ.
ಅಂದ್ರೆ ಹೊರಗಿನಿಂದ ಪೂಸಿದ ಸುಗಂಧ ಅದು ಎಷ್ಟೊತ್ತು ಇರುತ್ತೆ? ಶಾಶ್ವತವೇ?
ಖಂಡಿತ ಇಲ್ಲ ಅಲ್ವಾ? ಕ್ಷಣಿಕ ಅದು. ಇದು ಕೂಡ ಅದೇ ವಿಷಯಕ್ಕೆ ಇನ್ನೊಂದು ಹೋಲಿಕೆ. ಜ್ಞಾನ ಇಲ್ಲದ ಆಚರಣೆಗಳು ಕೂಡ ಹಾಗೆ. ಹೊರಗಿನಿಂದ ನೋಡೋಕೆ ಆಕರ್ಷಕವಾಗಿ ಪರಿಮಳದಂತೆ ಕಾಣಿಸ್ಬಹುದು. ಆದ್ರೆ ಅದು ಬಾಹ್ಯ ಲೇಪನದ ಹಾಗೆ ಅಸ್ಥಿರ. ನಿಜವಾದ ಆಧ್ಯಾತ್ಮಿಕ ಅನುಭೂತಿ ಅದು ಒಳಗಿನಿಂದ ಬರೋ ಸ್ಥಿರವಾದ ಸುವಾಸನೆ ಇದ್ದಾಗೆ.
ಹ್ಮ್ ಕೊನೆಗೆ ಅಕ್ಕ ತಮ್ಮ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನನ್ನೇ ಮುಂದೆ ಇಟ್ಟು ಹೇಳ್ತಾರೆ. ಎನ್ನ ದೇವ ಚನ್ನಮಲ್ಲಿಕಾರ್ಜುನ ನನರಿಯದವರಿಗ ಆಚಾರವಿಲ್ಲ ಕಾಣಿರಣ್ಣ. ಇಲ್ಲಿಗೆ ಬಂದು ನಿಲ್ಲುತ್ತೆ ವಚನ, ಬಹಳ ಸ್ಪಷ್ಟವಾಗಿ ಒಂದು ತೀರ್ಮಾನದ ಹಾಗೆ. ಇದರ ಸಾರಾಂಶ ಏನು?
ಹೌದು, ಇದೇ ಪೂರ್ತಿ ವಚನದ ಕೇಂದ್ರ ಬಿಂದು. ಅಕ್ಕನ ಪ್ರಕಾರ ನಿಜವಾದ ಆಚಾರ ಅಂದ್ರೆ ಸಾರ್ಥಕವಾದ ನಡತೆ ಅಥವಾ ಜೀವನಕ್ರಮ, ಅದರ ಮೂಲವೇ ಪರಮಾತ್ಮನ ಅರಿವು. ಇಲ್ಲಿ ಅವರ ಪಾಲಿಗೆ ಅದು ಚನ್ನಮಲ್ಲಿಕಾರ್ಜುನನ ಅರಿವು. ಆ ದೈವಿಕ ಸತ್ಯವನ್ನ, ಆ ಚೈತನ್ಯವನ್ನ ಅರಿಯದೆ ಮಾಡುವ ಬಾಹ್ಯ ಆಚರಣೆಗಳಿಗೆ ಯಾವ ನಿಜವಾದ ಮೌಲ್ಯವೂ ಇಲ್ಲ. ಅವು ಕೇವಲ ಹ್ಮ್ ಅರ್ಥವಿಲ್ಲದ ಕ್ರಿಯೆಗಳು ಅಷ್ಟೇ. ಕೊನೆಗೆ ಆಂತರಿಕ ಅರಿವೇ ಎಲ್ಲಕ್ಕಿಂತ ಮಿಗಿಲು.
ಹಾಗಾದ್ರೆ ಈ ವಚನ ನಾವು ದಿನನಿತ್ಯ ಮಾಡೋ ಕೆಲಸಗಳ ಬಗ್ಗೆ ಒಮ್ಮೆ ಯೋಚಿಸುವಂತೆ ಮಾಡುತ್ತೆ. ನಾವು ಮಾಡುವ ಪೂಜೆ ಇರ್ಬೋದು ಅಥವಾ ಬೇರೆ ಯಾವುದೇ ಕೆಲಸ ಇರ್ಬೋದು, ಅದರ ಹಿಂದಿನ ಉದ್ದೇಶ ಏನು, ತಿಳುವಳಿಕೆ ಏನು ಅಂತ ಪ್ರಶ್ನಿಸ್ಕೊಳ್ಬೇಕು.
ಖಂಡಿತ. ಇದು ಕೇವಲ ಧಾರ್ಮಿಕ ಆಚರಣೆಗಳಿಗೆ ಮಾತ್ರ ಸೀಮಿತವಾದ ವಿಷಯ ಅಲ್ಲ. ನಮ್ಮ ಜೀವನದ ಪ್ರತಿಯೊಂದು ಆಯಾಮಕ್ಕೂ ಇದು ಅನ್ವಯಿಸುತ್ತೆ. ನಾವು ಮಾಡೋ ವೃತ್ತಿ, ನಮ್ಮ ಸಂಬಂಧಗಳು, ನಮ್ಮ ದೈನಂದಿನ ಅಭ್ಯಾಸಗಳು ಎಲ್ಲದರಲ್ಲೂ ನಾವು ಯಾಕ್ ಮಾಡ್ತಿದೀವಿ ಅನ್ನೋ ಅರಿವಿದೆಯಾ? ಅಥವಾ ಸುಮ್ನೆ ರೂಢಿ ಅಂತ, ಬೇರೆಯವ್ರು ಮಾಡ್ತಾರೆ ಅಂತ ಯಾಂತ್ರಿಕವಾಗಿ ಮಾಡ್ಕೊಂಡ್ ಹೋಗ್ತಿದ್ದೀವಾ? ಇದು ಮುಖ್ಯವಾದ ಪ್ರಶ್ನೆ.
ಸರಿ, ಹಾಗಾದ್ರೆ ಈ ಚರ್ಚೆ ಕೇಳ್ತಿರುವವರು ಕೊನೆಯದಾಗಿ ಯೋಚಿಸಬಹುದಾದ ಒಂದು ಅಂಶ ಅಂದ್ರೆ, ನಮ್ಮ ಬದುಕಿನಲ್ಲಿ ನಾವು ಎಷ್ಟು ಸಲ ಬರೀ ಹೊಟ್ಟು ಅಂದ್ರೆ ಅರಿವಿಲ್ಲದ ಕ್ರಿಯೆಗಳನ್ನ ಮಾಡ್ತಿದ್ದೇವೆ, ಮತ್ತೆ ಎಷ್ಟು ಸಲ ನಿಜವಾದ ಅಕ್ಕಿಯನ್ನ ಅಂದ್ರೆ ತಿಳುವಳಿಕೆಯೊಂದಿಗೆ ಕೆಲಸ ಮಾಡ್ತಿದ್ದೇವೆ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾಗತ್ತೆ.
ಹೌದು, ಆ.